ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಸಿಎಂ ಸಿದ್ದರಾಮಯ್ಯ ಅವರೇ, ನಿಮಗೆ ಯಲ್ಲಮ್ಮನ ಕಾಟ ತಪ್ಪಿದ್ದಲ್ಲ. ಕುತುಬುದ್ದೀನ್ ಖಾಜಿ. ಬೆಳಗಾವಿ ಜಿಲ್ಲೆಯ ಸವದತ್ತಿ ಯಲ್ಲಮ್ಮ ದೇವಸ್ಥಾನದಿಂದ ಸವದತ್ತಿ ತಹಶೀಲ್ದಾರ್ ಕಚೇರಿಯವರೆಗೆ ಅರೆನಗ್ನವಾಗಿ ಪ್ರತಿಭಟನೆ ಮಾಡಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ತಹಶೀಲ್ದಾರ್ ಮುಖಾಂತರ ಮನವಿಯನ್ನು ನೀಡಿದರು. ನಂತರ ಸವದತ್ತಿಯ ಗಾಂಧಿ ಚೌಕ್ನಲ್ಲಿ ಧರಣಿ ಸತ್ಯಾಗ್ರಹಕ್ಕೆ ಕುಳಿತು ಮೂರು ದಿನ ಕಳೆದರೂ ಇನ್ನೂ ನಮ್ಮ ಕಡೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಬಂದು ವಿಚಾರಣೆ ಮಾಡಿಲ್ಲ. ರೈಲ್ವೆ ಹೋರಾಟ ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಖಾಜಿ ಹೇಳಿಕೆ. ಲೋಕಾಪುರದಿಂದ ಧಾರವಾಡದವರೆಗೆ ರೈಲು ಮಾರ್ಗ ವಿಸ್ತರಿಸುವ ಅಗತ್ಯತೆ ಇರುವುದರಿಂದ ಯೋಜನೆ ಸಮೀಕ್ಷೆ ಕೂಡ ಆಗಿದೆ. ಕ್ರಿಯಾ ಯೋಜನೆ ಪ್ರಕಾರ ನೂರ ಅರವತ್ತೇಳು ಕೋಟಿ ರೂಪಾಯಿ ರೂಗಳಲ್ಲಿ ಅಂದಾಜು ವೆಚ್ಚ ಪತ್ರಿ ನಿಗದಿಪಡಿಸಿ ಹುಬ್ಬಳ್ಳಿ ರೈಲ್ವೆ ವಿಭಾಗದಿಂದ ರೈಲ್ವೆ ಸಚಿವಾಲಯಕ್ಕೆ ಪ್ರಸ್ತಾವನೆಯನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಸಲ್ಲಿಸಲಾಗಿದೆ. ಆ ಪ್ರಯುಕ್ತ ರಾಮದುರ್ಗ ಸೇರಿದಂತೆ ಯಲ್ಲಮ್ಮ ಸವದತ್ತಿ ಭಾಗದಲ್ಲಿ ಭಾರೀ ಪ್ರಮಾಣದ ಜನಾಂದೋಲನ ಹೋರಾಟಗಳು ನಡೆದಿವೆ. ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ರೈಲ್ವೆ ಮಾರ್ಗಕ್ಕೆ ಭೂಮಿ ನೀಡುತ್ತೇವೆ ಎಂದು ಕೇಂದ್ರ ಸರ್ಕಾರಕ್ಕೆ ಪತ್ರ ಕಳಿಸಿ, ಇಲ್ಲವಾದರೆ ನಮ್ಮ ಧರಣಿ ಸತ್ಯಾಗ್ರಹ ಮುಂದುವರಿಯಲಿದೆ. ಯಲ್ಲಮ್ಮ ದೇವಿ ದರ್ಶನ ಪಡೆದುಕೊಂಡು ನಮ್ಮ ವೇದಿಕೆ ಮೇಲೆ ಬಂದು ಭೂಮಿ ಕೊಡುತ್ತೇವೆ ಎಂದು ಸಾರ್ವಜನಿಕರ ಮುಂದೆ ಹೇಳಿಕೆ ನೀಡಿ, ಇಲ್ಲವಾದಲ್ಲಿ ನಿಮಗೆ ಯಲ್ಲಮ್ಮನ ಕಾಟ ತಪ್ಪಿದ್ದಲ್ಲ ಎಂದು ಕುತುಬುದ್ದೀನ್ ಖಾಜಿ ಖಡಕ್ಕಾಗಿ ಎಚ್ಚರಿಕೆ ನೀಡಿದರು.
ಇನ್ನೂವರೆಗೂ ಮಾತ್ರ ಯಾವ ಜನಪ್ರತಿನಿಧಿಗಳು ನಮಗೆ ಭೇಟಿಯಾಗಿಲ್ಲ. ಈ ಧರಣಿ ಸತ್ಯಾಗ್ರಹಕ್ಕೆ ಬಂದು ನಮ್ಮ ಬೇಡಿಕೆ ಅಥವಾ ಜನರ ಸಮಸ್ಯೆ ಬಗ್ಗೆ ವಿಚಾರ ಮಾಡಿಲ್ಲ. ಆದರೆ ಈ ಮುಂಚಿತವಾಗಿ ರಾಮದುರ್ಗದಲ್ಲಿ ನಡೆದಂಥ ಹೋರಾಟದೊಳಗೆ ಮಾನ್ಯ ಅಶೋಕ್ ಪಟ್ಟಣ ರಾಮದುರ್ಗ ಶಾಸಕರು ಬಂದು ಭೂಮಿ ರಾಜ್ಯ ಸರ್ಕಾರ ಕೊಡಿಸುವಲ್ಲಿ ನಾನು ಪ್ರಯತ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದರು. ಅದರಂತೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿಯವರು ಕೂಡ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ನಾನು ಮನವೊಲಿಸಿ ಕೇಂದ್ರ ಸರ್ಕಾರಕ್ಕೆ ರೈಲ್ವೆ ಅನುಷ್ಠಾನದ ಸಲುವಾಗಿ ಭೂಮಿ ಕೊಡಿಸುವುದು ವಿಚಾರಾರ್ಥವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಡ ತಂದು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಸಿ ಈ ಯೋಜನೆ ಕಾರ್ಯರೂಪಕ್ಕೆ ತರುವಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಅವರು ಹೇಳಿದರು. ಆದರೆ ಸವದತ್ತಿ ನಗರದ ಮಹಾಜನತೆ ಈಗ ಒಂದು ಭಾರಿ ಪ್ರಮಾಣದೊಳಗೆ ಈ ಹೋರಾಟಕ್ಕೆ ಬೆಂಬಲ ನೀಡ್ತಾ ಇದ್ದಾರೆ. ಮೂರು ದಿವಸ ಆದರೂ ಸ್ಥಳೀಯ ಶಾಸಕರಾಗಲಿ ಅಥವಾ ಬೇರೆ ಜನಪ್ರತಿನಿಧಿ ಆಗಲಿ ಬಂದಿಲ್ಲ. ಆದರೆ ನಾವು ಈ ಒಂದು ಹೋರಾಟಕ್ಕೆ ಪರಿಣಾಮ ಬರುವವರೆಗೂ ಈ ಹೋರಾಟ ಮುಂದುವರಿತೈತಿ. ನಮ್ಮ ಹೋರಾಟ ಈ ಅಧಿವೇಶನ ಮುಗಿಯುವವರೆಗೂ ಅಂತ ನಾವು ಹೇಳಿದ್ದೆವು. ಅಧಿವೇಶನ ಮುಗಿಯುವವರೆಗೆ ಒಳಗೆ ಈ ಒಂದು ರೈಲ್ವೆ ಮಾರ್ಗಕ್ಕೆ ಸರ್ಕಾರ ಅಥವಾ ಸರ್ಕಾರದ ಪ್ರತಿನಿಧಿಗಳು ನಾವು ಭೂಮಿ ಕೊಡಿಸ್ತೀವಿ ಅನ್ನುವಂಥ ಸ್ಪಷ್ಟ ಭರವಸೆ ನೀಡಿದರೆ ನಾವು ಈ ಹೋರಾಟ ಅಧಿವೇಶನ ಮುಗಿದ ಮುಗಿದ ತಕ್ಷಣ ನಾವು ಕೈ ಬಿಡ್ತಿದ್ವಿ. ಆದರೆ ಈ ಕೈ ಬಿಡುವ ಪ್ರಶ್ನೆ ಇಲ್ಲ. ಈಗ ಅಧಿವೇಶನ ಮುಗಿದ್ರೂ ಕೂಡ ಮುಂದೆ ನಮ್ಮ ಹೋರಾಟ ಇದು ನಿರಂತರ ನಡೀತೈತಿ. ಆದರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಒಂದು ಪ್ರಶ್ನೆಯನ್ನು ಮಾಡ್ತೀನಿ. ನೀವು ಎಲ್ಲಮ್ಮನ ಪರಮ ಭಕ್ತರು, ಉತ್ತರ ಕರ್ನಾಟಕದಿಂದ ಆಯ್ಕೆಯಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಆಗಿದ್ದವರು. ವಿರೋಧ ಪಕ್ಷ ನಾಯಕ ಆದಾಗ ನಮ್ಮ ಉತ್ತರ ಕರ್ನಾಟಕಕ್ಕೆ ಭಾಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ನೀವು ಮಾಡಿರಿ, ಅದು ಸಂತೋಷ. ಆದರೆ ಮುಖ್ಯವಾಗಿ ಎಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ ರಾಜ್ಯ ಸರ್ಕಾರದಿಂದ ಏನು ಭೂಮಿ ಕೊಡಬೇಕು, ಅದನ್ನು ಈ ಅಧಿವೇಶನದೊಳಗೆ ಅಂದ್ರೆ ಬೆಳಗಾವಿ ಅಧಿವೇಶನದೊಳಗೆ ನೀವು ಸ್ಪಷ್ಟತೆ ಕೊಡಬೇಕು. ಕೊಡ್ತೀರೋ ಇಲ್ಲೋ? ಕೊಡ್ತೀನಿ ಅಂದರೆ ಅಲ್ಲೇ ಘೋಷಣೆ ಮಾಡಬೇಕು. ಆಮೇಲೆ ಎಲ್ಲಮ್ಮನ ದೇವಸ್ಥಾನಕ್ಕೆ ದರ್ಶನಕ್ಕೆ ನೀವು ಬರಬೇಕು, ವೇದಿಕೆ ಮೇಲೆ ಬಂದು ನಾನು ರಾಜ್ಯ ಸರ್ಕಾರದಿಂದ ಭೂಮಿ ಕೊಡ್ತೀನಿ ಅಂತ ಹೇಳಬೇಕು. ಇದೊಂದು ಸ್ಪಷ್ಟ. ಅಕಸ್ಮಾತ್ ತಾವು ಯಾವುದೇ ನಿರ್ಣಯ ಕೈಗೊಳ್ಳದೆ ಈ ಅಧಿವೇಶನ ಮುಕ್ತಾಯಗೊಳಿಸಿ ಬೆಂಗಳೂರಿಗೆ ಹೋದರೆ ಆ ಎಲ್ಲಮ್ಮನ ಕಾಟ ನಿಮಗೆ ತಪ್ಪಿದ್ದಲ್ಲ ಅಂತ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಹೇಳಿ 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 ಬಯಸ್ತೇನೆ. ಅದಕ್ಕೆ ದಯವಿಟ್ಟು ತಾವು ಆ ಕಾಡಾಟಕ್ಕೆ ತಪ್ಪಿಸ್ಕೋರಿ. ಆ ಕಾಡಾಟ ನಿಮ್ಗೆ ಆಗಬಾರ್ದಂದ್ರೆ ಎಲ್ಲಮ್ಮನ ದೇವಸ್ಥಾನಕ್ಕೆ ಬಂದು ದರ್ಶನ ಪಡೆದು ಎಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ ನೀವು ಭೂಮಿ ಕೊಟ್ಟು ನಿಮ್ಮ ಒಂದು ಭಕ್ತಿಯನ್ನ ಮನಸಾರೆ ಪ್ರದರ್ಶಿಸಬೇಕಂತೇಳಿ ಮುಖ್ಯಮಂತ್ರಿಗಳನ್ನ ನಾನು ಒತ್ತಾಯನ ಮಾಡ್ತೀನಿ. ನಾನು ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ. ನಮಸ್ಕಾರ.